ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸುವ ಕಾರು ಎಂದರೆ Maruti Suzuki Alto two thousand eleven model, standard optional variant, first owner car. ನೀವು ಕಡಿಮೆ ಬಜೆಟ್ನಲ್ಲಿ ಉತ್ತಮ ಮೈಲೇಜ್ ಇರುವ ಕಾರು ಹುಡುಕುತ್ತಿದ್ದರೆ ಈ ವಿಡಿಯೋ ಕೊನೆಯವರೆಗೂ ನೋಡಿ. ಕಾರಿನ ಸಂಪೂರ್ಣ ವಿವರಗಳು. Maruti Suzuki two thousand eleven standard optional, first owner, fuel petrol, transmission manual, sitting capacity five. ಈ ಕಾರು ಒಂದೇ ಓನರ್ ಬಳಕೆ ಮಾಡಿರುವುದರಿಂದ ಕಾರಿನ ಮೇಂಟೆನೆನ್ಸ್ ಮತ್ತು ಕಂಡೀಷನ್ ಉತ್ತಮವಾಗಿರುತ್ತದೆ. ಇಂಜಿನ್ ಮತ್ತು performance. Engine seven ninety six C C three cylinder petrol, power forty seven B H P, torque sixty nine N M, gear box five speed manual. City ಡ್ರೈವ್ಗೆ ಇದು ತುಂಬಾ ಸ್ಮೂತ್ ಮತ್ತು ಲೈಟ್ ಕಾರು. ಮೈಲೇಜ್ ಮಾಹಿತಿ. Company claim eighteen to twenty kilometer per litre. Real mileage city sixteen to seventeen kilometer per litre, highway eighteen to twenty kilometer per litre. ಇಂದಿನ ಪೆಟ್ರೋಲ್ ಬೆಲೆ ನೋಡಿದರೆ ಈ ಮೈಲೇಜ್ ದೊಡ್ಡ ಪ್ಲಸ್ ಪಾಯಿಂಟ್. ಇಂಟೀರಿಯರ್ ಮತ್ತು ಕಂಫರ್ಟ್. ಸಿಂಪಲ್ ಮತ್ತು ಕ್ಲೀನ್ ಡ್ಯಾಶ್ಬೋರ್ಡ್, ಒಳ್ಳೆಯ seat condition, manual steering, daily office ಅಥವಾ ಮಾರ್ಕೆಟ್ ಯೂಸ್ಗೆ ಸೂಕ್ತ. Safety features: seat belt, child lock, strong body. Document ಸ್ಥಿತಿ: R C original, owner first owner, insurance live, tax clear. Document ಎಲ್ಲವೂ ಕ್ಲೀನ್ ಆಗಿದ್ದರೆ ಟ್ರಾನ್ಸ್ಫರ್ ಸುಲಭವಾಗಿ ಆಗುತ್ತದೆ. ಮೇಂಟೆನೆನ್ಸ್ ಮತ್ತು ಸರ್ವಿಸ್. ಕಡಿಮೆ ಸರ್ವಿಸ್ ಖರ್ಚು. ಸ್ಪೇರ್ ಪಾರ್ಟ್ಸ್ ಎಲ್ಲೆಲ್ಲೂ ಲಭ್ಯ. ಮಾರುತಿ ಸರ್ವಿಸ್ ಸೆಂಟರ್ ಎಲ್ಲ ಕಡೆ ಇದೆ. ಇದು ಒಂದು low maintenance car. Expected price two lakh ten thousand, slightly negotiable. ಲಾಭಗಳು: First owner car, ಉತ್ತಮ ಮೈಲೇಜ್, ಕಡಿಮೆ ಮೇಂಟೆನೆನ್ಸ್, ಫಸ್ಟ್ ಟೈಮ್ ಬೈಯರ್ಸ್ಗೆ ಸೂಕ್ತ, daily city use. Maruti Suzuki Alto ಒಂದು ನಂಬಿಕಸ್ಥ, ಮೈಲೇಜ್ ಫ್ರೆಂಡ್ಲಿ ಮತ್ತು ಬಜೆಟ್ ಕಾರು. ನಿಮಗೆ ಈ ಕಾರು ಇಷ್ಟವಾದರೆ double nine one six one double two nine eight ಒನ್ಗೆ ಕರೆ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.